ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಅದು ನಂದು evining Routine ಆಗಿರುತ್ತೆ. ಈವ್ನಿಂಗ್ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಈವ್ನಿಂಗ್ ಜಸ್ಟ್ ದೇವ್ರ ದೀಪ ಹಚ್ಬಿಟ್ಟು ಪಾಪು ಕೂಡ ಅಷ್ಟೇ ಸ್ವಲ್ಪ ಹಾಲೆಲ್ಲ ಬಿಸಿಗಿಡಬೇಕಾಗಿತ್ತು. ಏಕೆಂದರೆ ಮಲ್ ಸ್ನಾನ ಮಾಡಿ ಮಲಗಿಸಿದ್ನಲ್ವ, ಹಾಗಾಗಿ ಮಲ್ಕೊಂಡಿದ್ದ. ಅವನು ಸ್ವಲ್ಪ ಸ್ನಾನ ಮಾಡಿಸೋದು ಕೂಡ ಲೇಟ್ ಆಗಿತ್ತು. ಹಾಗಾಗಿ ಐದೂವರೆ ಆಗಿತ್ತು ಅವ್ನು ಎದ್ದೇಳೋಷ್ಟ್ರೊಳಗಡೆ. ಅವ್ನು ಎದ್ದೇಳೋದ್ರಿಗೆ ಹಾಲೆಲ್ಲ ಬಿಸಿ ಮಾಡಿಕೊಂಡ್ರೆ ನನಗೂ ಸ್ವಲ್ಪ ಕೆಲಸ ಇತ್ತು, ಎಲ್ಲನೂ ಕೂಡ ಮುಗಿಸ್ಕೊಬೇಕು. ಮಕ್ಕಳಿದ್ರೆ ಹಾಗೆ ಅಲ್ವಾ, ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಬೇಗ ಕೆಲಸ ಮಾಡೋಣ ಅಂದ್ಕೊಂಡ್ರು ಅವ್ನು ಎಷ್ಟು ಎದ್ದೇಳೋಷ್ಟ್ರೊಳಗೆ ಹಾಲು ಬಿಸಿ ಮಾಡಿಕೊಂಡು ನಮಗೆ ಅಂತಲೂ ಕೂಡ ಟೀ ರೆಡಿ ಮಾಡಿಕೊಂಡೆ. ಹಸ್ಬೆಂಡ್ ಬರಬೇಕಾದ್ರೆ ಸ್ನ್ಯಾಕ್ಸ್ಗೆ ಅಂತೇಳಿ ರಸ್ ತೊಗೊಂಬಂದಿದ್ರು. ಅವನಿಗೂ ಟಿ ವಿ ತೋರ್ಸ್ಕೊಂತ ತಿನ್ಸೋಣ ಅಷ್ಟು ಕಮ್ಮಿ, ಅವ್ನು ಯಾಕೋ ಬೇಕು ಅಂತ ಹಠ ಮಾಡ್ತಿದ್ದ ಅಂತ ಒಂದು ಸ್ವಲ್ಪ ತಿನ್ಸಿದ್ದೀನಿ ಅಷ್ಟೇ, ಜಾಸ್ತಿನೂ ಕೊಡೋದಿಲ್ಲ ಅವನಿಗೆ. ಅವ್ನು ಹಠ ಮಾಡ್ತಿದ್ದ, ನಾನೇ ತಿಂತೀನಿ ಕೊಡು ಕೊಡು ಅಂತೇಳಿ. ಹಾಗಾಗಿ ಅವನ ಕೈಯಲ್ಲೇ ಕೊಟ್ಟೆ. ಅದೇನೋ ಮಕ್ಕಳು ಬರ್ತಾ ಬರ್ತಾ ದೊಡ್ಡವರಾಗ್ತಾರಲ್ವ, ನಾನೇ ತಿಂತೀನಿ ನಾನೇ ಕುಡಿತೀನಿ ಅಂತಾನೆ. ಆದರೆ ಸ್ವಲ್ಪ ಹಾಲು ಸ್ವಲ್ಪ ಬಿಸಿ ಇರೋದ್ರಿಂದ ನಾವು ಕೊಡೋದಿಲ್ಲ ಕುಡಿಸೋದಕ್ಕೆ, ನಾನೇ ಕುಡಿಸ್ತೀನಿ. ಅಥವಾ ತಣ್ಣಗೆ ಮಾಡಿ ಕೊಟ್ಮೇಲೆ ಅವ್ನು ಕುಡಿಸ್ ಕುಟ್ಕೊಳ್ತಾನೆ ಅವನೇ. ಕೊಟ್ಟರೆ ಅವ್ನು ಫಸ್ಟಿಗೆ ಬೇಡ ಅಂತಿದ್ದ. ಅವ್ನು ಸ್ವಲ್ಪ ಕೋಲ್ಡ ಬೇರೆ ಆಗಿತ್ತಲ್ವ, ಹಾಗಾಗಿ ರಸ್ ಕೊಡಲೋ ಬೇಡ ಅಂತಲೇ ಯೋಚನೆ ಆಗಿತ್ತು. ಆದರೆ ಅವ್ನು ತುಂಬ ಹಠ ಮಾಡ್ತಿದ್ದ. ಅದು ಬೇರೆ ಸ್ವಲ್ಪ ಗಡಸಾಗಿರುತ್ತೆ ರಸ್, ಸ್ವಲ್ಪ ದಪ್ಪವಾಗಿ, ಅದು ಬೇಗ ನೆನೆಯೋದು ಕೂಡ ಇಲ್ಲ ಹಾಲಲ್ಲಿ. ಅದಕ್ಕೆ ಬೇಡ ಪಾಪು ತಿನ್ನೋದು ಅಂತ ಹೇಳ್ತಿದ್ದೆ. ಅವನು ಸುಮಾರು ಸರಿ ಎತ್ಕೊಳ್ಳೋದು ತಿನ್ನೋದು ಮಾಡ್ತಾನೆ ಇದ್ದ. ಅವನೇ ತಿನ್ನೋದು ನೋಡೋ ಒಂಥರ ಖುಷಿ ಕೂಡ ಆಗುತ್ತೆ. ಕೆಲವು ಸರಿ ಮಕ್ಕಳು ಇಷ್ಟು ಬೇಗ ದೊಡ್ಡವರಾದ್ರಲ್ವ ಅಂತ ಕೂಡ ಅನಿಸುತ್ತೆ. ಮಾ ಬಟ್ಟೆ ತುಂಬ ಹಾಲೆಲ್ಲ ಚಲ್ಕೊಂಡ್ಬಿಟ್ಟಿದ್ದ, ಹಾಗಾಗಿ ಬಟ್ಟೆ ಚೇಂಜ್ ಮಾಡಿ ಅವನು ಕೂಡ ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ. ಅವ್ನು ಮಲ್ಕೊಂಡಾಗೆ ಒಣಗಾಕ್ಬೇಕಾಗಿತ್ತು, ಹಾಗಾಗಿ ಒಣಗಾಕ್ತಿದ್ದೆ. ನೋಡಿ ನನ್ನ ಮಗ ಎಷ್ಟೊಂದು ಹೆಲ್ಪ್ ಮಾಡ್ತಿದ್ದಾನೆ. ಬಟ್ಟೆ ಎಲ್ಲ ಬಕೆಟಿಂದ ಎತ್ಕೊಡ್ತಾ ಇದ್ದ, ನಾನು ಎಲ್ಲ ಒಣಗಾಕ್ತಿದ್ದೆ. ಎಲ್ಲಿ ಬೀಳಿಸ್ಬಿಡ್ತಾನೋ ಅಂತ ಭಯ ಕೂಡ ಆಗುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ನಲ್ವ, ಎಲ್ಲ ಒಣಗಾಕ್ಬಿಟ್ಟು ಬಂದು ಟೆರೆಸ್ ಮೇಲೆ ಕರ್ಕೊಂಡೋಗಿ ಒಂದು ಹತ್ತು ನಿಮಿಷ ಆಟಾಡ್ಸೋಣ ಅಂತ ಕೂಡ ಅವನ್ನ ಕರ್ಕೊಂಬಂದಿದ್ದೆ. ಆ ಟೆರೆಸ್ ಮೇಲೆ ಕರ್ಕೊಂಬಂದಿದ್ನಲ್ವ, ಸ್ವಲ್ಪ ಹೊತ್ತು ಆಟಾಡ್ಸಿದ್ರೆ ಅವ್ನಿಗೂ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ. ಹಾಗೆ ಕರ್ಕೊಂಬಂದೆ. ಮನೆ ಒಳಗಡೆ ಆಟಾಡಬೇಕು ಅನ್ನೋ ಅವ್ನಿಗೂ ಕೆಲವು ಸರಿ ಬೇಜಾರಾಗುತ್ತೆ. ಹಾಗಾಗಿ ವೀಕಲ್ಲಿ ಟೂ ಆರ್ ತ್ರೀ ಟೈಮನ್ಸು ನಾನು ಟೆರೆಸ್ ಮೇಲೆ ಕರ್ಕೊಂಡು ಬಂದೇ ಬಿಡ್ತೀನಿ. ಅವನಿಗೂ ಒಂಥರ ಖುಷಿ ಆಗುತ್ತೆ ಟೆರೆಸ್ ಮೇಲೆ ಕರ್ಕೊಂಬಂದರೆ. ಆ ಗಾಳಿ ವಾತಾವರಣಕ್ಕೆಲ್ಲ ಅವನು ಸುಮ್ಮನೆ ಆಟಾಡ್ತಾ ಇದ್ದ. ಸುಮಾರು ಎನರ್ಜಿ ಇರುತ್ತೆ ಅನಿಸುತ್ತೆ ಮಕ್ಕಳಲ್ಲಿ. ಇವನಂತೂ ಒಂದು ಸೆಕೆಂಡ್ ಕೂರಲ್ಲ ಎಲ್ಲೂ ಕೂಡ. ಕೂತಿದ್ದ ಒಂದು ಹತ್ತು ನಿಮಿಷ ಕೂಡ ಕೂರಲ್ಲ, ಒಂದು ಸೆಕೆಂಡು ನಿಲ್ಲೋದಿಲ್ಲ, ಅಷ್ಟು ಓಡಾಡ್ತಾನೆ. ನೈಟೆಲ್ಲ ಕಾಲು ನೋವು ಬರುತ್ತೆ ಅಂತ ಹೇಳಿದರು ಅಷ್ಟೇ, ಸುಮ್ಮನೆ ಓಡಾಡ್ತಿರ್ಬೇಕು. ಮಕ್ಕಳಂದ್ರೆ ಹಾಗೆ ಅನಿಸುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಖುಷಿ ಪಟ್ಬಿಡ್ತಾನೆ. ಅಲ್ಲಿ ಗಿಡ ಎಲ್ಲ ಇರೋದು ನೋಡಿ ಅದನ್ನ ಮುಟ್ಟೋದು, ಆ ಬಟ್ಟೆ ಹಿಂದೆ ನಿಂತ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಿದ್ದ. ವಾತಾವರಣನೂ ಅಷ್ಟೇ, ಕೆಲವು ಸರಿ ಬಿಸಿಲಿರುತ್ತೆ, ಕೆಲವು ಸರಿ ಮಳೆ ಬರೋಂಗೆ ಇರುತ್ತೆ. ಅದರಲ್ಲಿ ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಮಳೆ ಬರುತ್ತೇನೋ ಅಂತ ಅಂದ್ಕೊಂಡೆ, ಮಳೆ ಏನು ಬರಲಿಲ್ಲ.
ಬೆಳಗ್ಗೆಲ್ಲ ಸ್ವಲ್ಪ ಬಿಸಿಲು ಕೂಡ ಇತ್ತು, ಅಷ್ಟೊಂದೇನು ಮಳೆ ಬಂದಿರಲಿಲ್ವಲ್ಲ ಅಂತಲೇ ಟೆರೆಸ್ ಮೇಲೆ ಕರ್ಕೊಂಬಂದೆ. ಮಳೆ ಬರೋ ರೀತಿ ಆದರೆ ಅವ್ನ ಮಾತ್ರ ಟೆರೆಸ್ ಮೇಲೆ ಕರ್ಕೊಂಬರೋಕ್ಕಾಗೋದಿಲ್ಲ, ತುಂಬ ಹಠ ಮಾಡ್ತಾನೆ ಕರ್ಕೊಂಡು ಹೋಗು ಅಂತೇಳಿ. ಆದರೆ ನಾನೇ ಕರ್ಕೊಂಬರಲ್ಲ. ಸ್ವಲ್ಪ ಈಗಿನ ವಾತಾವರಣ ಯಾವ ಟೈಮ್ ಮಳೆ ಬರುತ್ತೆ ಅಂತಲೂ ಗೊತ್ತಾಗಲ್ಲ, ಹಾಗಾಗಿ ಕೆಲವು ಸರಿ ಮಾತ್ರ ಕರ್ಕೊಂಬರ್ತೀನಿ. ಹಾಗೆ ನೈಟಿಗೆ ಕೂಡ ಅಡುಗೆ ಮಾಡಬೇಕಾಗಿತ್ತು. ಇವನ್ನ ಆಟಾಡಿಸಿ ಕರ್ಕೊಂಡು ಹೋದರೆ ಸುಮ್ಮ ಸ್ವಲ್ಪ ಸುಮ್ಮನೆ ಇರ್ತಾನೆ, ಮನೇಲೇ ಆಟಾಡ್ತಾನೆ ಅಂತ ಕರ್ಕೊಂಡು. ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೀರೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೀರೆಕಾಯಿನ ಚಿಕ್ಕದಾಗಿ ಎಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎರಡು ಈರುಳ್ಳಿ, ಎರಡು ಟೊಮೊಟೊ, ಒಂದು ಅರ್ಧ ಬೌಲಷ್ಟು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಬೌಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಕಡಲೆಬೇಳೆ ಹಾಕ್ದೇನೂ ಮಾಡ್ಕೊಬೋದು. ಕಡಲೆಬೇಳೆ ಹಾಕೋದ್ರಿಂದ ಟೇಸ್ಟಿ ಕೂಡ ಇರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಇರಲಿಲ್ಲ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ಕರ್ಬೇವಿನ ಸೊಪ್ಪು ಇದ್ರೂ ಕೂಡ ಆ್ಯಡ್ ಮಾಡ್ಕೊಬೋದು. ಅರ್ಧ ಬೌಲಷ್ಟು ಆಗೋಷ್ಟು ಕಡಲೆಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ನಾನು ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಂಡು ಮಾಡ್ಕೊಬೋದು, ತುಂಬ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕೋದ್ರಿಂದ ಕೂಡ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತೇಳಿ ಖಾರದ ಪುಡಿನೇ ಹಾಕ್ಕೊಳ್ತಿದ್ದೀನಿ. ಬೇಕಾದರೆ ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಬೋದು. ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ನಂತರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಒಂದು ಹೊತ್ತಿಗಾದರೆ ಸಾಕು ಪಲ್ಯ, ಹಾಗಾಗಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಟೊಮೊಟೊ ಈರುಳ್ಳಿನ ಜಾಸ್ತಿ ಕೂಡ ಹೆಚ್ಚಿ ಹಾಕ್ಕೊಬೋದು. ಸ್ವಲ್ಪ ಮಾಡ್ತಿರೋದ್ರಿಂದ ಒಂದೇ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತದನಂತರ ಇದಕ್ಕೆ ಟೊಮೊಟೊ ಹಾಕ್ಕೊಂಡು ಎರಡನ್ನೂ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಕೂಡ ಅಷ್ಟೇ, ಈರುಳ್ಳಿ ಕೂಡ ಅಷ್ಟೇ ಸ್ವಲ್ಪ ಬಾಯಿಗೆ ಸಿಗದೇ ಇರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲದ್ರೆ ತಿನ್ಬೇಕಾದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ನೀವು ಇದಕ್ಕೆ ಅರ್ಧ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡ್ರೆ ಇನ್ನೂ ಬೇಗ ಬೇಯುತ್ತೆ. ನಾನೇನು ಅರಿಶಿನ ಹಾಕ್ಕೊಳ್ತಿಲ್ಲ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಪ್ಲೇಟ್ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿ ನೀರು ಏನೂ ಹಾಕ್ಕೊಂಡಿಲ್ಲ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಒಂದು ಹತ್ತು ನಿಮಿಷ. ತದನಂತರ ಇದು ಬೆಂದಾದಮೇಲೆ ಹೀರೆಕಾಯಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಹೀರೆಕಾಯಿನ ನಾನು ವಿಜ್ ಕುಕ್ಕರೆಲ್ಲ ಹಾಕಿ ವಿಜಿಲ್ ಹೊಡ್ಸ್ಕೊಂಡಿಲ್ಲ, ಹಾಗೆ ಎಣ್ಣೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದೆಲ್ಲ ಬೆಂದಾದ ನಂತರ ಈರುಳ್ಳಿ ಹೀರೆಕಾಯಿನೂ ಕೂಡ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಅಷ್ಟೇ ಎಣ್ಣೆಲೇ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ರುಚಿಯಾಗಿರುತ್ತೆ. ವಿಜಿಲೆಲ್ಲ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಮೆತ್ತೆ ಆಗಿಬಿಡುತ್ತೆ. ಆಮೇಲೆ ಪಲ್ ಗೊಜ್ಜು ಕೂಡ ಅಷ್ಟೊಂದು ಟೇಸ್ಟಿಯಾಗಿರಲ್ಲ, ಹಾಗಾಗಿ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಕೂಡ ಬೇಯಿಸ್ಕೊಬೋದು. ನಾನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ನೋಡಿ ಚೆನ್ನಾಗಿ ಬೆಂದಿದೆ ಹೀರೆಕಾಯಿ ಕೂಡ.
ಇದೆಲ್ಲ ಬೆಂದ ಆದ ನಂತರ ಇದಕ್ಕೆ ನಾನು ಬೇಕಾದ್ರೆ ಹುಣಸೆ ಹುಳಿ ಕೂಡ ಹಾಕ್ಕೊಬೋದು. ನಿಮಗೆ ಹುಳಿ ಕಮ್ಮಿ ಅನಿಸಿದರೆ. ನಾನು ಟೊಮೊಟೊ ಹುಳಿ ಇರೋ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಹುಣಸೆ ಹಣ್ಣು ಹಾಕ್ಕೊಳ್ತಿಲ್ಲ. ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಗರಂ ಮಸಾಲ ಪುಡಿ, ಸಾಂಬಾರು ಪುಡಿ. ನೋಡಿ, ನಾನು ಈಗ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನೀವು ಮುಂಚೆನೇ ಅರಿಶಿನ ಹಾಕ್ಕೊಳೋದ್ರಿಂದ ಈರುಳ್ಳಿ ಟೊಮೊಟೊ ಬೇಗ ಬೇಯುತ್ತೆ ಕೂಡ. ನಾನು ಹೀಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಆದ ನಂತರ ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಎಷ್ಟು ಸುಲಭವಾಗಿ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಚಪಾತಿ ರೊಟ್ಟಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಗೊಜ್ಜು ಥರ ಮಾಡ್ಕೊಳೋದ್ರಿಂದ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಸುಲಭವಾಗಿ ಕೂಡ ಮಾಡ್ಕೊಬೋದು ಅಂತ ತೋರಿಸಿದ್ದೀನಿ. ಕೊನೆಗೆ ನಾನು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಕೊಬ್ಬರಿ ಬೇಕಾದರೆ ಆಪ್ಷನ್ ಆಗಿರುತ್ತೆ, ನಿಮಗೆ ಹಾಕ್ಕೊಬೋದು, ಹಾಕೊಳ್ಳದೆ ಇರ್ಬೋದು. ನಾನು ಹಾಕ್ಕೊಳ್ತಿದ್ದೀನಿ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ ಒಂದು ಅರ್ಧ ಬೌಲಷ್ಟು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟು ಸುಲಭವಾಗಿ ಕೂಡ ರೆಡಿ ಆಯಿತು. ಇದನ್ನು ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಪಲ್ಯ ಮಾಡೋಕ್ಕಿಂತ ಮುಂಚೆನೇ ನಾನು ಚಪಾತಿಗೆಲ್ಲ ಕಲಸಿಟ್ಕೊಳ್ತೀನಿ. ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಅದು ಬೇಯೋಷ್ಟೊತ್ತಿಗೆ ಚಪಾತಿ ಕೂಡ ಲಟ್ಟಿಸ್ಕೊಂಡ್ರೆ ಆಗುತ್ತೆ ಅಂತ ಕೂಡ ಚಪಾತಿ ಕೂಡ ಲಟ್ಟಿಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಹೀರೆಕಾಯಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಅನ್ನಕ್ಕೂ ಬೇಕಾದ್ರೆ ಹಾಕ್ಕೊಂಡು ಊಟ ಮಾಡ್ಕೊಬೋದು. ನಾನು ಚಪಾತಿಗೆ ಅಥವಾ ರೊಟ್ಟಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ ಅಂತೇಳಿ ಚಪಾತಿಗೆ ಅಂತ ಹೀರೆಕಾಯಿ ಗೊಜ್ಜು ಕೂಡ ಮಾಡಿದ್ದೆ. ಹಾಗೆ ಚಪಾತಿ ಕೂಡ ಅಷ್ಟೇ, ಚಪಾತಿಗೆ ನಾನು ಸ್ವಲ್ಪ ಮೈದಾ ಹಿಟ್ಟು ಕೂಡ ಹಾಕ್ಕೊಂಡ್ಬಿಟ್ಟು ಚಪಾತಿನ ಕಲಿಸ್ಕೊಳ್ತೀನಿ. ಆವಾಗ ಇನ್ನೂ ಟೇಸ್ಟಿ ಅಂದರೆ ಮೆತ್ ಸಾಫ್ಟಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ಚಪಾತಿ, ಎಲ್ಲೂ ಕೂಡ ಹರಿಯೋದಿಲ್ಲ. ಈ ಟ್ರಿಕ್ ಯೂಸ್ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಆಗುತ್ತೆ. ಜಾಸ್ತಿ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಒಂದು ಅರ್ಧ ಬೌಲಷ್ಟು ಮೈದಾ ಹಿಟ್ಟು ಹಾಕ್ಕೊಳೋದ್ರಿಂದ ಇನ್ನೂ ಸಾಫ್ಟಾಗಿ ಕೂಡ ಬರುತ್ತೆ ಚಪಾತಿ, ಎಲ್ಲೂ ಕೂಡ ಹರಿಯೋದಿಲ್ಲ. ನೀವೇ ನೋಡಿ ಬೇಕಾದ್ರೆ ನಾನು ತೋರಿಸ್ತೀನಿ ಚಪಾತಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ. ಅದನ್ನು ಹಾಗೆ ಒಂದು ಇಡೀ ದಿನ ಕೂಡ ಇಟ್ಟರು ಅಷ್ಟೇ ಸಾಫ್ಟಾಗಿರುತ್ತೆ, ಯಾವುದೇ ರೀತಿ ಗಟ್ಟಿ ಕೂಡ ಆಗೋದಿಲ್ಲ. ನೋಡಿ ನಾನು ಅದನ್ನು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಹರಿಯೋದಿಲ್ಲ. ಹಾಗೆ ನೀವು ಯಾವ ರೀತಿ ಇಟ್ಟಿರ್ತೀರೋ ಅದೇ ರೀತಿ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಚಪಾತಿ ಅಂತ. ಅಷ್ಟೇ ತೆಳ್ಳು ಉತ್ಕೊಳೋದ್ರಿಂದ ಕೂಡ ಟೇಸ್ಟಿಯಾಗಿ ಕೂಡ ಇರುತ್ತೆ ಚಪಾತಿ. ಇಷ್ಟೇ ಸುಲಭವಾಗಿ ಚಪಾತಿ ಕೂಡ ಆಯಿತು. ಅವ್ನು ಮಲಗಿಸಿದ್ನಲ್ವ, ಅವ್ನು ಮಲ್ಕೊಂಡು ಹೇಳೋಷ್ಟರೊಳಗಡೆ ಅಡುಗೆ ಮಾಡ್ಕೊಳೋದ್ರಿಂದ ನನಗೂ ಬೇಗ ಕೆಲಸ ಆಗುತ್ತೆ ಅಂತೇಳಿ ಬೇಗ ಅಡುಗೆ ಮಾಡ್ಕೊಳ್ತೀನಿ. ಹಾಗೆ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು, ಅವ್ರಿಗೂ ಕೂಡ ಊಟಕ್ಕೆಲ್ಲ ಬಡಿಸಿ. ಇದ್ರ ಜೊತೆ ಮೊಸರಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ evining routine vlog ಹೀಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಯಾವಾಗಲೂ ನನ್ನ ಚಾನಲ್ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.